ಚಿಕ್ಕಮಗಳೂರಿನಲ್ಲಿ ಜಿಲ್ಲಾ ಬಿಜೆಪಿ ವತಿಯಿಂದ ವಫ್ ಮಂಡಳಿಯ ಭೂ ವಿವಾದವನ್ನು ವಿರೋಧಿಸಿ ನಮ್ಮ ಭೂಮಿ ನಮ್ಮ ಹಕ್ಕು ಎಂಬ ಶೀರ್ಷಿಕೆಯಡಿ ಅಹೋರಾತ್ರಿ ಧರಣಿ ಹಮ್ಮಿಕೊಳ್ಳಲಾಗಿದೆ ಧರಣಿಯಲ್ಲಿ ಪರಿಷತ್ತಿನ ಸದಸ್ಯ ಸಿಟಿ ರವಿ ವಿಧಾನ ಪರಿಷತ್ತಿನ ಉಪಸಭಾಪತಿ ಎಂಕೆ ಪ್ರಾಣೇಶ್ ಶಂಕರದೇವರ ಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಬಳಿಕ ಸಿಟಿ ರವಿ ವಫ್ ಮಂಡಳಿ ರೈತರ ಜನಸಾಮಾನ್ಯರ ಹಾಗೂ ಧಾರ್ಮಿಕ ಕೇಂದ್ರಗಳ ಭೂಮಿಯನ್ನು ವಶಪಡಿಸಿಕೊಳ್ಳುತ್ತಿರುವುದು ಸಂವಿಧಾನ ವಿರೋಧಿ ನಡೆಯಾಗಿದೆ ಕೂಡಲೇ ವಫ್ ಮಂಡಳಿಯನ್ನು ದೇಶದಲ್ಲಿ ನಿಷೇಧ ಮಾಡಬೇಕಿದೆ ವಫ್ ಮಂಡಳಿಯ ನೀತಿಗಳು ಸಮಾಜದ ಶಾಂತಿಯನ್ನು ಹಾಳು ಮಾಡುತ್ತಿವೆ ಎಂದು ಹೇಳಿದರು ನಾಮ ಹಲವು ತತ್ವದ ಮೇಲೆ ನಂಬಿಕೆ ಇಟ್ಟಿರುವಂತ ಭೂಮಿ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಸರ್ಕಾರ ಸಾರ್ವಜನಿಕರ ರೈತರ ಹಾಗೂ ಧಾರ್ಮಿಕ ಬಹುಸಂಖ್ಯಾತರ ಭೂಮಿಯನ್ನು ಕಾಪಾಡಬೇಕು ಜನ ಹಾಗೂ ರೈತ ವಿರೋಧಿಯಾಗಿರುವ ವಫ್ ಮಂಡಳಿಯನ್ನು ನಿಷೇಧಿಸಬೇಕು ಎಂದು ಆಗ್ರಹಿಸಿದರು ವಜಾ ಮಾಡಿಸಬೇಕು ಅಂತ ಹೇಳ್ತಕ್ಕಂಥದ್ದು ವಿಚಾರ ಮಾಡಬೇಕು ಇದಕ್ಕಿಂತ ಮೇಲಾಗಿ ಪರಮಾಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಯಾವ್ಯಾವಿಗೆ ಸಂಬಂಧಪಟ್ಟ ಆಸ್ತಿಗಳನ್ನು ಸಂಗ್ರಹ ಮಾಡಿದ್ರು ಆ ಆಸ್ತಿಗಳನ್ನು ವಾಪಸ್ ತಗೊಂಡು ಸರ್ಕಾರೀಕರಣ ಮಾಡಬೇಕು ಈ ಸಾರ್ವಜನಿಕ ಸ್ವತ್ತನ್ನ ಸಾರ್ವಜನಿಕ ಬಳಸ